ಎಲ್ಲರಿಗೂ ನಮಸ್ಕಾರ, ನಾನು ಭೀಮಾಶಂಕರ್. ಬಿಸಿಯೂಟಕ್ಕೆ ಸಂಬಂಧಿಸಿದಂತೆ ಬಿಸಿಯೂಟ ಸೇವಿಸಿದ ಮಕ್ಕಳ ಹಾಜರಿ ಹಾಕುವ ಒಂದು ವಿಧಾನ ಈಗ ಬದಲಾವಣೆಯಾಗಿದೆ. ಹೀಗಾಗಿ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಎಸ್ ಎ ಟಿ ಎಸ್ ಆ್ಯಪ್ನಲ್ಲಿ, S A T S M D M ಆ್ಯಪ್ನಲ್ಲಿ ಬಿಸಿಯೂಟ ಸೇವಿಸಿದ ಮಕ್ಕಳ ಹಾಜರಿಯನ್ನು ಯಾವ ರೀತಿ ನಾವು ಇಂದೀಕರಣ ಮಾಡಬೇಕು ಅನ್ನೋದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ವಿಡಿಯೋವನ್ನು ಪ್ರಪ್ರಥಮವಾಗಿ ನೋಡ್ತಾ ಇದ್ದರೆ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವಂಥ ಒಂದು ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಯಾವುದೇ ವಿಡಿಯೋವನ್ನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ಅದರ ಒಂದು ನೋಟಿಫಿಕೇಷನ್ ನಿಮಗೆ ಬೇಗನೆ ತಲುಪುತ್ತೆ. ಜೊತೆಗೆ ಒಂದು ಲೈಕನ್ನು ಕೊಡಿ. ಆ ಲೈಕ್ನೊಂದಿಗೆ ಇವತ್ತಿನ ವಿಷಯ ಪ್ರಾರಂಭ ಮಾಡೋಣ. ಇಷ್ಟು ದಿನಗಳ ಕಾಲ ನಾವು ಬಿಸಿಯೂಟ ಸೇವಿಸಿದ ಮಕ್ಕಳ ಮಾಹಿತಿಯನ್ನು S A T S M D M ಆ್ಯಪ್ನಲ್ಲಿ ನಾವು ಇಂದೀಕರಣ ಮಾಡ್ತಾ ಇದ್ವಿ. ಆದರೆ ಈಗ ಅದು ಬದಲಾವಣೆಯಾಗಿದೆ. ಮೊದಲು ನಾವು ಮಕ್ಕಳ ಹಾಜರಿಯನ್ನು ಎಸ್ ಎ ಟಿ ಎಸ್ ಆ್ಯಪ್ನಲ್ಲಿ ನಾವು ಇಂದೀಕರಣ ಮಾಡಬೇಕಾಗುತ್ತೆ. ಮೊದಲು ನಾವು ಎಸ್ ಎ ಟಿ ಎಸ್ ಆ್ಯಪನ್ನು ಡೌನ್ಲೋಡ್ ಮಾಡ್ಕೋಬೇಕು. ಡೌನ್ಲೋಡ್ ಮಾಡ್ಕೋಬೇಕಾದ್ರೆ ಗೂಗಲ್ ಪ್ಲೇಸ್ಟೋರ್ಗೆ ಹೋಗಿ ನಿಮ್ಮ ಮೊಬೈಲ್ನಲ್ಲಿ ಗೂಗಲ್ ಪ್ಲೇಸ್ಟೋರ್ನಲ್ಲಿ ಎಸ್ ಎ ಟಿ ಎಸ್ ಅಂತ ಟೈಪ್ ಮಾಡಿ. ಎಸ್ ಎ ಟಿ ಎಸ್ ಅಂತ ಟೈಪ್ ಮಾಡಿದಾಗ ಇಲ್ಲಿ ಒಂದು ಆ್ಯಪ್ ಓಪನ್ ಆಗುತ್ತೆ, S A T S Karnataka ಅಂತ. ಈ ಒಂದು ಆ್ಯಪನ್ನು ನೀವು ನಿಮ್ಮ ಮೊಬೈಲ್ನಲ್ಲಿ ಇನ್ಸ್ಟಾಲ್ ಮಾಡಬೇಕು. ಇನ್ಸ್ಟಾಲ್ ಆದ ನಂತರ ಆ ಒಂದು ಆ್ಯಪನ್ನು ಓಪನ್ ಮಾಡಿ. ಆ್ಯಪನ್ನು ಓಪನ್ ಮಾಡಿದಾಗ ಈ ರೀತಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ, ಚೂಸ್ ಲಾಗಿನ್ ಯೂಸರ್ ಅಂತ. ಇಲ್ಲಿ ನಾವು ಎಸ್ ಎ ಟಿ ಎಸ್ ಇದ್ರ ಮೇಲೆ ನಾವು ಕ್ಲಿಕ್ಕನ್ನು ಮಾಡಬೇಕು. ಕ್ಲಿಕ್ಕನ್ನು ಮಾಡಿದಾಗ ಇಲ್ಲಿ ಮೇಲ್ಗಡೆ ಯೂಸರ್ ನೇಮ್, ಕೆಳಗಡೆ ಪಾಸ್ವರ್ಡನ್ನು ಎಂಟ್ರಿ ಮಾಡಬೇಕು. ನಿಮ್ಮ ಒಂದು ಎಸ್ ಎ ಟಿ ಎಸ್ಗೆ ಸಂಬಂಧಪಟ್ಟಂಥ ಯೂಸರ್ ನೇಮ್ ಪಾಸ್ವರ್ಡನ್ನು ಇಲ್ಲಿ ನೀವು ಎಂಟ್ರಿ ಮಾಡಬೇಕಾಗುತ್ತೆ. ನೀವು ಎಸ್ ಎ ಟಿ ಎಸ್ಗೆ ಲಾಗಿನ್ ಆಗ್ತಿರಲ್ಲ, ಅದೇ ಒಂದು ಪಾಸ್ವರ್ಡ್ ಯೂಸರ್ ನೇಮನ್ನು ನೀವು ಇಲ್ಲಿ ಎಂಟ್ರಿ ಮಾಡಬೇಕು. ಎಂಟ್ರಿ ಮಾಡಿ ಕೆಳಗಡೆ ಇಲ್ಲಿ ಲಾಗಿನ್ ಇದ್ರ ಮೇಲೆ ನಾವು ಕ್ಲಿಕ್ಕನ್ನು ಮಾಡಬೇಕು. ಕ್ಲಿಕ್ಕನ್ನು ಮಾಡಿದಾಗ ಇಲ್ಲಿ ಒಂದು ಐಕಾನ್ ಬರುತ್ತೆ. ಇಲ್ಲಿ ಗಾಟ್ it ಇದ್ರ ಮೇಲೆ ನಾವು ಕ್ಲಿಕ್ಕನ್ನು ಮಾಡಬೇಕು. ಕ್ಲಿಕ್ಕನ್ನು ಮಾಡಿದಾಗ ಇಲ್ಲಿ ಯಾವುದೂ ಡಾಟಾ ಕೂಡ ಫೆಚ್ ಆಗಿರಲ್ಲ. ಹೀಗಾಗಿ ನಾವು ಇಲ್ಲಿ ರೈಟ್ ಸೈಡಲ್ಲಿ ಮೇಲ್ಗಡೆ ತ್ರೀ ಡಾಟ್ ಇದೆ, ಅದ್ರ ಮೇಲೆ ನಾವು ಕ್ಲಿಕ್ಕನ್ನು ಮಾಡಬೇಕು. ಕ್ಲಿಕ್ಕನ್ನು ಮಾಡಿದಾಗ ಇಲ್ಲಿ ಸಿಂಕ್ ಡಾಟ್ ಅಂತ ಇದೆ, ಅದ್ರ ಮೇಲೆ ನಾವು ಕ್ಲಿಕ್ಕನ್ನು ಮಾಡಬೇಕು. ಕ್ಲಿಕ್ಕನ್ನು ಮಾಡಿದಾಗ ಇಲ್ಲಿ ಎರಡು ಆಪ್ಷನ್ ಓಪನ್ ಆಗುತ್ತೆ. ಮೊದಲನೇದು ಅಪ್ಲೋಡ್ ಮಾಸ್ಟರ್ ಅಂತ ಇದೆ, ನಂತರ ಡೌನ್ಲೋಡ್ ಮಾಸ್ಟರ್ ಅಂತ ಇದೆ. ಇಲ್ಲಿ ಡೌನ್ಲೋಡ್ ಮಾಸ್ಟರ್ ಇದ್ರ ಮೇಲೆ ನಾವು ಕ್ಲಿಕ್ಕನ್ನು ಮಾಡಬೇಕು. ಕ್ಲಿಕ್ಕನ್ನು ಮಾಡಿ ಇಲ್ಲಿ ಕೆಳಗಡೆ ಡೌನ್ಲೋಡ್ ಡಾಟಾ ಅಂತ ಇದೆ, ಇದ್ರ ಮೇಲೆ ನಾವು ಕ್ಲಿಕ್ಕನ್ನು ಮಾಡಬೇಕು. ಕ್ಲಿಕ್ಕನ್ನು ಮಾಡಿದಾಗ ಇಲ್ಲಿರುವಂಥ ಎಲ್ಲ ಡಾಟಾಗಳು ಡೌನ್ಲೋಡ್ ಆಗುತ್ತೆ. ಡೌನ್ಲೋಡ್ ಆಗಿ ಡಾಟಾ ಡೌನ್ಲೋಡಿಂಗ್ ಕಂಪ್ಲೀಟ್ ಅಂತ ಬರುತ್ತೆ. ಇಲ್ಲಿ ಓಕೆ ಇದರ ಮೇಲೆ ನಾವು ಕ್ಲಿಕ್ಕನ್ನು ಮಾಡಬೇಕು. ಕ್ಲಿಕ್ಕನ್ನು ಮಾಡಿ ನಂತರ ಲೆಫ್ಟ್ ಸೈಡಲ್ಲಿ ಒಂದು ಏರೋ ಮಾರ್ಕ್ ಇದೆ, ಅದನ್ನು ನಾವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಡ್ಯಾಶ್ ಬೋರ್ಡ್ಗೆ ಬರುತ್ತೆ. ಈಗ ನಾವು ಈ ಒಂದು ಆ್ಯಪ್ನಲ್ಲಿ ವಿದ್ಯಾರ್ಥಿಗಳ ಹಾಜರಿಯನ್ನು ಮೊದಲು ನಾವು ಇಂದೀಕರಣ ಮಾಡಬೇಕು. ಅದು ಯಾವ ರೀತಿ ಅಂದರೆ ಇಲ್ಲಿ ಸ್ಟೂಡೆಂಟ್ ಅಟೆಂಡೆನ್ಸ್ ಅಂತ ಇದೆ, ಇದ್ರ ಮೇಲೆ ನಾವು ಕ್ಲಿಕ್ಕನ್ನು ಮಾಡಬೇಕು. ಕ್ಲಿಕ್ಕನ್ನು ಮಾಡಿದಾಗ ಇಲ್ಲಿ ಮೇಲ್ಗಡೆ ನಾವು ಸ್ಟ್ಯಾಂಡರ್ಡನ್ನು ಆಯ್ಕೆ ಮಾಡ್ಕೋಬೇಕು. ನೀವು ಯಾವ ಒಂದು ತರಗತಿಯ ಹಾಜರಿಯನ್ನು ಇಂದೀಕರಣ ಮಾಡ್ತಾ ಇದ್ದೀರಿ ಆ ಒಂದು ತರಗತಿಯನ್ನು ನೀವು ಚೂಸ್ ಮಾಡಬೇಕು. ನಾನಿಲ್ಲಿ ಒಂದನೇ ತರಗತಿಯನ್ನು ಆಯ್ಕೆ ಮಾಡ್ಕೋತೀನಿ. ನಂತರ ಇಲ್ಲಿ ಸೆಕ್ಷನನ್ನು ಆಯ್ಕೆ ಮಾಡಿ. ನಂತರ ಇಲ್ಲಿ ಅಟೆಂಡೆನ್ಸ್ ಬೈ ಅಂತ ಇದೆ. ಆ ಒಂದು ತರಗತಿಗೆ ಯಾವ ಒಂದು ಶಿಕ್ಷಕರು ಹಾಜರಿಯನ್ನು ಭರ್ತಿ ಮಾಡಿರ್ತಾರೋ ಆ ಒಂದು ಶಿಕ್ಷಕರ ಹೆಸರನ್ನು ನೀವಿಲ್ಲಿ ಚೂಸ್ ಮಾಡಬೇಕಾಗುತ್ತೆ. ನಂತರ ಅದರ ಕೆಳಗಡೆ ಇಲ್ಲಿ ಅಟೆಂಡೆನ್ಸ್ ಆಫ್ ಅಂತ ಇದೆ, ಇಲ್ಲೂ ಕೂಡ ಶಿಕ್ಷಕರ ಹೆಸರನ್ನು ಚೂಸ್ ಮಾಡಿ.
ನಂತರ ಕೆಳಗಡೆ ಇಲ್ಲಿ ಶಿಫ್ಟ್ ಅಂತ ಇದೆ. ಶಿಫ್ಟ್ ಇದ್ದಲ್ಲಿ ಡೈಲಿ ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಇಲ್ಲಿ ಫಿಲ್ ಅಟೆಂಡೆನ್ಸ್ ಇದೆ, ಇದರ ಮೇಲೆ ನಾವು ಕ್ಲಿಕ್ಕನ್ನು ಮಾಡಬೇಕು. ಕ್ಲಿಕ್ಕನ್ನು ಮಾಡಿದಾಗ ಆಯ್ಕೆ ಮಾಡಿಕೊಂಡಿರುವಂಥ ತರಗತಿಯಲ್ಲಿರುವಂಥ ವಿದ್ಯಾರ್ಥಿಗಳ ಪಟ್ಟಿ ಇಲ್ಲಿ ಓಪನ್ ಆಗುತ್ತೆ. ಓಪನ್ ಆದಾಗ ಮೇಲ್ಗಡೆ ಇಲ್ಲಿ ಆಲ್ ಸೆಲೆಕ್ಟ್ ಅಂತ ಇದೆ. ಈ ಬಾಕ್ಸಲ್ಲಿ ನಾವು ಕ್ಲಿಕ್ಕನ್ನು ಮಾಡಬೇಕು. ಕ್ಲಿಕ್ಕನ್ನು ಮಾಡಿದಾಗ ಇಲ್ಲಿ ಎರಡು ಆಪ್ಷನ್ ಬರುತ್ತೆ, ಇನ್ ಪ್ರೆಮಿಸಸ್ ಅಂತ, ಎರಡನೇದು ಆನ್ಲೈನ್ ಅಂತ. ಇಲ್ಲಿ ಇನ್ ಪ್ರೆಮಿಸಸ್ ಈ ಒಂದು ಆಪ್ಷನನ್ನು ನಾವು ಕ್ಲಿಕ್ ಮಾಡಬೇಕು. ಇದರ ಮೇಲೆ ಕ್ಲಿಕ್ ಮಾಡಿದಾಗ ಆ ಒಂದು ತರಗತಿಯಲ್ಲಿರುವಂಥ ಎಲ್ಲ ವಿದ್ಯಾರ್ಥಿಗಳ ಹಾಜರಿ ಇಲ್ಲಿ ಟಿಕ್ ಆಗುತ್ತೆ. ಈಗ ನಾವು ಶಾಲೆಗೆ ಗೈರು ಹಾಜರಂಥ ವಿದ್ಯಾರ್ಥಿಗಳನ್ನು ನಾವು ಅನ್ಟಿಕ್ ಮಾಡ್ತಾ ಹೋಗ್ಬೋದು. ನಾನೀಗ ಅನ್ಟಿಕ್ ಮಾಡ್ತಾ ಹೋಗ್ತೀನಿ. ಶಾಲೆಗೆ ಬರದೇ ಇರುವಂಥ ವಿದ್ಯಾರ್ಥಿಗಳನ್ನು ಎಲ್ಲನೂ ಸೆಲೆಕ್ಟ್ ಮಾಡಿ ಅನ್ಟಿಕ್ ಆದರೂ ಮಾಡ್ಬೋದು, ಅಥವಾ ನೀವು ವಿದ್ಯಾರ್ಥಿಗಳ ಮುಂದೆ ಟಿಕ್ಕನ್ನು ಮಾಡ್ತಾ ಹೋಗ್ಬೋದು. ನಿಮಗೆ ಯಾವ ರೀತಿ ಅನುಕೂಲ ಆಗುತ್ತೋ ಆ ರೀತಿ ನೀವು ಅಟೆಂಡೆನ್ಸನ್ನು ಇಲ್ಲಿ ಫಿಲ್ ಮಾಡ್ಬೋದು. ಈಗ ನಾನು ಆಯ್ಕೆ ಮಾಡಿಕೊಂಡಿರುವಂಥ ತರಗತಿಯ ವಿದ್ಯಾರ್ಥಿಗಳ ಹಾಜರಿಯನ್ನು ನಾನಿಲ್ಲಿ ಟಿಕ್ ಮಾಡಿದೆ. ಟಿಕ್ ಮಾಡಿದ ನಂತರ ರೈಟ್ ಸೈಡಲ್ಲಿ ಮೇಲ್ಗಡೆ ಕೊನೆಯದಾಗಿ ಒಂದು ರೈಟ್ ಮಾರ್ಕ್ ಇದೆ. ಆ ರೈಟ್ ಮಾರ್ಕ್ ಮೇಲೆ ನಾವು ಕ್ಲಿಕ್ಕನ್ನು ಮಾಡಬೇಕು. ಕ್ಲಿಕ್ಕನ್ನು ಮಾಡಿದಾಗ ಆ ಒಂದು ತರಗತಿಯ ಹಾಜರಿ ಇಲ್ಲಿ ಭರ್ತಿಯಾಯಿತು. ಇದೇ ರೀತಿಯಾಗಿ ನಿಮ್ಮ ಶಾಲೆಯಲ್ಲಿ ಎಷ್ಟು ತರಗತಿಗಳಿದಾವೋ ಅಷ್ಟು ತರಗತಿಗಳ ವಿದ್ಯಾರ್ಥಿಗಳ ಹಾಜರಿಯನ್ನು ನಾವಿಲ್ಲಿ ಭರ್ತಿ ಮಾಡಬೇಕು. ನೀವು ನಿಮ್ಮ ಶಾಲೆಯಲ್ಲಿ ಇರುವಂಥ ಎಲ್ಲ ವಿದ್ಯಾರ್ಥಿಗಳ ಹಾಜರಿಯನ್ನು ಈ ಒಂದು ಆ್ಯಪ್ನಲ್ಲಿ ಭರ್ತಿ ಮಾಡಿದ ನಂತರ ಲೆಫ್ಟ್ ಸೈಡಲ್ಲಿ ಮೇಲ್ಗಡೆ ಇಲ್ಲಿ ಏರೋ ಮಾರ್ಕನ್ನು ನಾವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಮತ್ತೆ ಡ್ಯಾಶ್ಬೋರ್ಡ್ ಓಪನ್ ಆಗುತ್ತೆ. ಡ್ಯಾಶ್ಬೋರ್ಡ್ ಓಪನ್ ಆದಾಗ ಮತ್ತೆ ರೈಟ್ ಸೈಡಲ್ಲಿ ಮೇಲ್ಗಡೆ ಇರುವಂಥ ತ್ರೀ ಡಾಟ್ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ ಇಲ್ಲಿ ಸಿಂಕ್ ಡಾಟಾ ಇದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಇಲ್ಲಿ ಅಪ್ಲೋಡ್ ಮಾಸ್ಟರ್ ಒಂದು ಆಪ್ಷನಲ್ಲಿ ಮೊದಲನೇ ಒಂದು ಆಪ್ಷನ್ನು ಸ್ಟೂಡೆಂಟ್ ಡೈಲಿ ಅಟೆಂಡೆನ್ಸ್ ಅಂತ ಇದೆ. ಈ ಚೆಕ್ ಬಾಕ್ಸಲ್ಲಿ ನಾವು ಕ್ಲಿಕ್ಕನ್ನು ಮಾಡಬೇಕು. ಕ್ಲಿಕ್ಕನ್ನು ಮಾಡಿ ಕೆಳಗಡೆ ಇಲ್ಲಿ ಅಪ್ಲೋಡ್ ಡಾಟಾ ಅಂತ ಇದೆ, ಇದ್ರ ಮೇಲೆ ನಾವು ಕ್ಲಿಕ್ಕನ್ನು ಮಾಡಬೇಕು. ಕ್ಲಿಕ್ಕನ್ನು ಮಾಡಿದಾಗ ಡಾಟಾ ಸಿಂಕ್ರೊನೈಸೇಷನ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಅಂದರೆ ಈಗ ನಾವು ವಿದ್ಯಾರ್ಥಿಗಳ ಹಾಜರಿಯನ್ನು ಭರ್ತಿ ಮಾಡಿದ್ದೀವಿ. ಇನ್ನೂ ಕೂಡ ನಾವು ಬಿಸಿಯೂಟ ಸೇವಿಸಿದ ಮಕ್ಕಳ ಹಾಜರಿಯನ್ನು ಭರ್ತಿ ಮಾಡಿಲ್ಲ. ಈಗ ನಾವು ಕೇವಲ ಹಾಜರಿಯನ್ನು ಮಾತ್ರ ಈ ಒಂದು ಆ್ಯಪ್ನಲ್ಲಿ S A T S Karnataka ಆ್ಯಪ್ನಲ್ಲಿ ನಾವು ಭರ್ತಿ ಮಾಡಿದ್ದೀವಿ. ಈಗ ಬಿಸಿಯೂಟಕ್ಕೆ ಸಂಬಂಧಿಸಿದಂತೆ ಬಿಸಿಯೂಟ ಸೇವಿಸಿದ ಮಕ್ಕಳ ಮಾಹಿತಿಯನ್ನು ಮತ್ತು ಹಾಲನ್ನು ಸೇವಿಸಿದ ಮಕ್ಕಳ ಮಾಹಿತಿಯನ್ನು ಯಾವ ರೀತಿ ಭರ್ತಿ ಮಾಡಬೇಕು ಅನ್ನೋದನ್ನ ಈಗ ನಾನು ಹೇಳ್ತೀನಿ. ಈಗ ನಾವು ಈ ಒಂದು ಆ್ಯಪನ್ನು ಕ್ಲೋಸ್ ಮಾಡಬೇಕು. ಎಮ್ ಡಿ ಎಮ್ ಆ್ಯಪನ್ನು ನಾವೀಗ ಓಪನ್ ಮಾಡಬೇಕು. ಆ ಒಂದು ಆ್ಯಪನ್ನು ನಾನೀಗ ಓಪನ್ ಮಾಡ್ತೀನಿ. S A T S M D M ಒಂದು ಆ್ಯಪು. ಮತ್ತು ನಾವು ಮೊದಲು ಯಾವ ರೀತಿ ಅಟೆಂಡೆನ್ಸನ್ನು ಹಾಕ್ತಿದ್ವಿ, ಎಮ್ ಡಿ ಎಮ್ ಬೆನಿಫಿಷರೀಸ್ ಅಂತ ಈ ಒಂದು ಆಪ್ಷನ್ ಮೇಲೆ ನಾವು ಕ್ಲಿಕ್ಕನ್ನು ಮಾಡಬೇಕು. ಕ್ಲಿಕ್ಕನ್ನು ಮಾಡಿದಾಗ ಇಲ್ಲಿ ಕೂಡ ತರಗತಿಯನ್ನು ನೀವು ಚೂಸ್ ಮಾಡಬೇಕು. ಚೂಸ್ ಮಾಡಿ ಇಲ್ಲಿ ಫಿಲ್ ಅಟೆಂಡೆನ್ಸ್ ಈ ಒಂದು ಆಪ್ಷನ್ ಮೇಲೆ ನಾವು ಕ್ಲಿಕ್ಕನ್ನು ಮಾಡಬೇಕು. ಕ್ಲಿಕ್ಕನ್ನು ಮಾಡಿದಾಗ ಮೊದಲು ನಾವು ಎಮ್ ಡಿ ಎಮ್ ಆ್ಯಪ್ನಲ್ಲಿ ಅಟೆಂಡೆನ್ಸನ್ನು ಭರ್ತಿ ಮಾಡ್ತಿದ್ವಿ, ಮೀಲನ್ನು ಭರ್ತಿ ಮಾಡ್ತಿದ್ವಿ ಮತ್ತು ಮಿಲ್ಕನ್ನು ಭರ್ತಿ ಮಾಡ್ತಿದ್ವಿ. ಈಗ ಈ ಒಂದು S A T S M D M ಆ್ಯಪಲ್ಲಿ ಅಟೆಂಡೆನ್ಸನ್ನು ಹಾಕೋಕ್ಕೆ ಆಪ್ಷನ್ ನೀಡಿಲ್ಲ. ಹೀಗಾಗಿ ಮೊದಲು ನಾವು S A T S Karnataka ಆ್ಯಪ್ನಲ್ಲಿ ಅಟೆಂಡೆನ್ಸನ್ನು ಫಿಲ್ ಮಾಡಿಕೊಂಡು ನಂತರ ನಾವು S A T S M D M ಆ್ಯಪ್ನಲ್ಲಿ ಬಿಸಿಯೂಟ ಸೇವಿಸಿದ ಮಕ್ಕಳ ಮಾಹಿತಿ ಮತ್ತು ಹಾಲನ್ನು ಸೇವಿಸಿದ ಮಕ್ಕಳ ಮಾಹಿತಿಯನ್ನು ನಾವೀಗ ಭರ್ತಿ ಮಾಡಬೇಕು. ಇಲ್ಲಿ ನೋಡ್ರಿ, ಅಟೆಂಡೆನ್ಸ್ ಮೇಲೆ ನಾವು ಕ್ಲಿಕ್ಕನ್ನು ಮಾಡಿದ್ರೆ ಇಲ್ಲಿ ಕ್ಲಿಕ್ ಆಗಲ್ಲ, ಯಾಕಂದರೆ ಈ ಒಂದು ಆಪ್ಷನ್ನು ಇಲ್ಲಿ ಡಿಸೇಬಲ್ ಆಗಿದೆ. ಈಗ ನಾವು ಬಿಸಿಯೂಟ ಸೇವಿಸಿದ ಮಕ್ಕಳ ಮಾಹಿತಿ ಮತ್ತು ಹಾಲನ್ನು ಸೇವಿಸಿದ ಮಕ್ಕಳ ಮಾಹಿತಿ ಭರ್ತಿ ಮಾಡಬೇಕಾದ್ರೆ ಇಲ್ಲಿ ಮೀಲ್ ಅಂತ ಇದೆ, ಇಲ್ಲಿ ನಾವು ಕ್ಲಿಕ್ಕನ್ನು ಮಾಡಬೇಕು. ನಂತರ ಇಲ್ಲಿ ಮಿಲ್ಕ್ ಅಂತ ಇದೆ, ಇಲ್ಲಿ ನಾವು ಕ್ಲಿಕ್ಕನ್ನು ಮಾಡಬೇಕು. ಕ್ಲಿಕ್ಕನ್ನು ಮಾಡಿದಾಗ ನೀವು ಯಾವ ವಿದ್ಯಾರ್ಥಿಗಳ ಹಾಜರಿಯನ್ನು ಹಾಕಿರ್ತೀರಿ ಆ ಎಲ್ಲ ವಿದ್ಯಾರ್ಥಿಗಳ ಮುಂದೆ ಇಲ್ಲಿ ಆಟೋಮೆಟಿಕ್ ಆಗಿ ಟಿಕ್ ಆಗುತ್ತೆ. ಒಂದು ವೇಳೆ ನಾವು ಎಸ್ ಎ ಟಿ ಎಸ್ ಆ್ಯಪ್ನಲ್ಲಿ ಆಬ್ಸೆಂಟನ್ನು ಹಾಕಿದರೆ ಇಲ್ಲಿ ವಿದ್ಯಾರ್ಥಿಗಳ ಮುಂದೆ ಟಿಕ್ ಆಗಲ್ಲ. ಉದಾಹರಣೆಗೆ ಇಲ್ಲಿ ಹನ್ನೆರಡನೇ ಒಂದು ನಂಬರ್ ಇದೆ. ಈ ಒಂದು ವಿದ್ಯಾರ್ಥಿ ನಮ್ಮ ಶಾಲೆಗೆ ಇವತ್ತು ಆಬ್ಸೆಂಟ್ ಆಗಿದೆ. ಹೀಗಾಗಿ ಆ ವಿದ್ಯಾರ್ಥಿಯನ್ನು ನಾವು ಎಸ್ ಎ ಟಿ ಎಸ್ ಆ್ಯಪ್ನಲ್ಲಿ ಆಬ್ಸೆಂಟ್ ಮಾಡಿದ್ದೀವಿ, ಇಲ್ಲಿ ಕೂಡ ಆಬ್ಸೆಂಟ್ ಆಗಿದೆ. ಹೀಗಾಗಿ ಎಸ್ ಎ ಟಿ ಎಸ್ ಆ್ಯಪ್ನಲ್ಲಿ ಯಾವ ವಿದ್ಯಾರ್ಥಿಗಳ ಹಾಜರಿಯನ್ನು ಹಾಕಿರ್ತೀವಿ ಅದೇ ವಿದ್ಯಾರ್ಥಿಗಳಿಗೆ ನಾವು ಬಿಸಿ ಊಟವನ್ನು ಇಲ್ಲಿ ಸರ್ವ್ ಮಾಡಬೇಕಾಗುತ್ತೆ, ಮಿಲ್ಕನ್ನು ನಾವು ಸರ್ವ್ ಮಾಡಬೇಕಾಗುತ್ತೆ. ಆಬ್ಸೆಂಟ್ ಆಗಿರುವಂಥ ವಿದ್ಯಾರ್ಥಿಗಳಿಗೆ ಅಲ್ಲಿ ಕ್ಲಿಕ್ ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ. ಉದಾಹರಣೆಗೆ ನಾನು ತೋರಿಸ್ತೀನಿ. ಇಲ್ಲಿ ಹನ್ನೆರಡನೇ ಒಂದು ನಂಬರ್ ಇರುವಂಥ ವಿದ್ಯಾರ್ಥಿ ಬಾಕ್ಸಲ್ಲಿ ನಾನು ಕ್ಲಿಕ್ಕನ್ನು ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಇಲ್ಲಿ ಕ್ಲಿಕ್ ಆಗಲ್ಲ, ಯಾಕಂದರೆ ಈ ಒಂದು ವಿದ್ಯಾರ್ಥಿ ಆಬ್ಸೆಂಟ್ ಆಗಿದೆ. ಹೀಗಾಗಿ ನೇರವಾಗಿ ನಾವು ಇಲ್ಲಿ ಮೀಲ್ ಅನ್ನು ಕ್ಲಿಕ್ ಮಾಡಬೇಕು, ನಂತರ ಮಿಲ್ಕನ್ನು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಪ್ರೆಸೆಂಟ್ ಆಗಿರುವಂಥ ಎಲ್ಲ ವಿದ್ಯಾರ್ಥಿಗಳು ಆಟೋಮೆಟಿಕ್ ಆಗಿ ಇಲ್ಲಿ ಕ್ಲಿಕ್ ಆಗ್ತಾರೆ. ಇದಾದ ನಂತರ ರೈಟ್ ಸೈಡಲ್ಲಿ ಮೇಲ್ಗಡೆ ಟಾಪಲ್ಲಿ ರೈಟ್ ಮಾರ್ಕ್ ಇದೆ, ಅದ್ರ ಮೇಲೆ ನಾವು ಕ್ಲಿಕ್ಕನ್ನು ಮಾಡಬೇಕು. ಇಲ್ಲಿ are you sure to submit attendance ಅಂತ ಇದೆ, ಇಲ್ಲಿ ಓಕೆ ಇದರ ಮೇಲೆ ಕ್ಲಿಕ್ಕನ್ನು ಮಾಡಬೇಕು. ಕ್ಲಿಕ್ಕನ್ನು ಮಾಡಿದಾಗ ಈ ಒಂದು ತರಗತಿಯ ಬಿಸಿ ಊಟ ಸೇವಿಸಿದ ಮಕ್ಕಳ ಮಾಹಿತಿ ಮತ್ತು ಹಾಲನ್ನು ಸೇವಿಸಿದ ಮಕ್ಕಳ ಮಾಹಿತಿ ಈಗ ಫೀಡ್ ಆಗುತ್ತೆ. ಇದೇ ರೀತಿಯಾಗಿ ನಿಮ್ಮ ಒಂದು ಶಾಲೆಯಲ್ಲಿರುವಂಥ ಎಲ್ಲ ತರಗತಿ ವಿದ್ಯಾರ್ಥಿಗಳನ್ನು ನೀವು ಸರ್ವ್ ಮಾಡ್ತಾ ಹೋಗಬೇಕಾಗುತ್ತೆ. ಉದಾಹರಣೆಗೆ ಇನ್ನೊಂದು ತರಗತಿಯನ್ನು ತೋರಿಸ್ತೀನಿ ನಾನು. ಮತ್ತು ಇಲ್ಲಿ ನಾವು ಯಾವ ವಿದ್ಯಾರ್ಥಿಗಳು ಪ್ರೆಸೆಂಟ್ ಆಗಿರ್ತೀವಿ ಅದೇ ವಿದ್ಯಾರ್ಥಿಗಳು ಮಾತ್ರ ಇಲ್ಲಿ ಕ್ಲಿಕ್ ಆಗುತ್ತೆ. ನಂತರ ಅದೇ ವಿದ್ಯಾರ್ಥಿಗಳ ಮುಂದೆ ಮಾತ್ರ ಚೆಕ್ ಬಾಕ್ಸಲ್ಲಿ ಕ್ಲಿಕ್ ಆಗುತ್ತೆ. ಈ ಮೇಲ್ಗಡೆ ನೋಡಿ ಪ್ರೆಸೆಂಟು, ನಾನು ಎಷ್ಟು ಅಲ್ಲಿ ಪ್ರೆಸೆಂಟ್ ಆಗಿದ್ದೀನಿ ಅಷ್ಟು ಪ್ರೆಸೆಂಟ್ ಇಲ್ಲಿ ಆಲ್ರೆಡಿ ಆಟೋಮೆಟಿಕ್ ಆಗಿ ಶೋ ಆಗಿದೆ. ಮೇಲ್ಗಡೆ ಇಲ್ಲಿ ಮೀಲ್ ಈ ಒಂದು ಚೆಕ್ ಬಾಕ್ಸಲ್ಲಿ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ಯಾವ ವಿದ್ಯಾರ್ಥಿಗಳು ಪ್ರೆಸೆಂಟ್ ಆಗಿದ್ದಾರೆ ಆ ವಿದ್ಯಾರ್ಥಿಗಳ ಮುಂದೆ ಮಾತ್ರ ಆಟೋಮೆಟಿಕ್ ಆಗಿ ಇಲ್ಲಿ ಚೆಕ್ ಬಾಕ್ಸಲ್ಲಿ ಕ್ಲಿಕ್ ಆಗುತ್ತೆ. ನಂತರ ಇಲ್ಲಿ ಮಿಲ್ಕ್ ಈ ಒಂದು ಬಾಕ್ಸಲ್ಲಿ ನಾನು ಕ್ಲಿಕ್ಕನ್ನು ಮಾಡ್ತೀನಿ. ಕ್ಲಿಕ್ಕನ್ನು ಮಾಡಿದಾಗ ಮತ್ತೆ ಇಲ್ಲಿ ಮಿಲ್ಕ್ ಪ್ರೆಸೆಂಟ್ ಆಗಿರುವಂಥ ವಿದ್ಯಾರ್ಥಿಗಳ ಮುಂದೆ ಇಲ್ಲಿ ಕ್ಲಿಕ್ ಆಗುತ್ತೆ. ನಂತರ ಇಲ್ಲಿ ರೈಟ್ ಮಾರ್ಕ್ ಮೇಲೆ ಮತ್ತೆ ಕ್ಲಿಕ್ಕನ್ನು ಮಾಡಬೇಕು. ಕ್ಲಿಕ್ಕನ್ನು ಮಾಡಿದಾಗ are you sure to submit attendance ಅಂತ ಇದೆ, ಓಕೆ ಇದ್ರ ಮೇಲೆ ಕ್ಲಿಕ್ಕನ್ನು ಮಾಡಬೇಕು. ಕ್ಲಿಕ್ಕನ್ನು ಮಾಡಿದಾಗ ಈಗ ನಾನು ಆಯ್ಕೆ ಮಾಡಿಕೊಂಡಿರುವಂಥ ತರಗತಿಯ ಬಿಸಿಯೂಟ ಸೇವಿಸಿದ ಮಕ್ಕಳ ಮಾಹಿತಿ ಮತ್ತು ಹಾಲನ್ನು ಸೇವಿಸಿದ ಮಕ್ಕಳ ಮಾಹಿತಿ ಅಟೆಂಡೆನ್ಸು ಫಿಲ್ ಆಗುತ್ತೆ. ಇದೇ ರೀತಿಯಾಗಿ ನೀವು ಅಲ್ಲಿ ಎಷ್ಟು ತರಗತಿಗಳ ವಿದ್ಯಾರ್ಥಿಗಳನ್ನು ನೀವು ಅಟೆಂಡೆನ್ಸನ್ನು ಫಿಲ್ ಮಾಡಿರ್ತೀರಿ ಆ ಎಲ್ಲ ತರಗತಿಗಳ ವಿದ್ಯಾರ್ಥಿಗಳಿಗೆ ನೀವು ಇಲ್ಲಿ ಮೀಲು ಮತ್ತು ಮಿಲ್ಕನ್ನು ಸರ್ವ್ ಮಾಡಬೇಕಾಗುತ್ತೆ. ಇಲ್ಲಿ ನೀವು ಎಲ್ಲ ತರಗತಿಗಳನ್ನು ಭರ್ತಿ ಮಾಡಿದ ನಂತರ ಒಂದು ಸಾರಿ ನಾವು ಕ್ರಾಸ್ ಚೆಕ್ ಮಾಡಬೇಕಾಗುತ್ತೆ. ಕ್ರಾಸ್ ಚೆಕ್ ಮಾಡಬೇಕಾದ್ರೆ ಇಲ್ಲಿ ಮೇಲ್ಗಡೆ ಏರೋ ಮಾರ್ಕ್ ಇದೆ, ಇಲ್ಲಿ ನಾವು ಕ್ಲಿಕ್ಕನ್ನು ಮಾಡಬೇಕು. ಕ್ಲಿಕ್ಕನ್ನು ಮಾಡಿದಾಗ ಇಲ್ಲಿ ಡ್ಯಾಶ್ ಬೋರ್ಡಿಗೆ ಬರುತ್ತೆ. ಡ್ಯಾಶ್ ಬೋರ್ಡಿಗೆ ಬಂದಾಗ ಎರಡನೇ ಒಂದು option student attendance dashboard ಅಂತ ಇದೆ, ಇದ್ರ ಮೇಲೆ ನಾವು ಕ್ಲಿಕ್ಕನ್ನು ಮಾಡಬೇಕು. ಕ್ಲಿಕ್ಕನ್ನು ಮಾಡಿದಾಗ ನಾವು ಯಾವ ವಿದ್ಯಾರ್ಥಿಗಳಿಗೆ ಎಮ್ ಡಿ ಎಮ್ ಮತ್ತು ಮೀಲನ್ನು ಸರ್ವ್ ಮಾಡಿರ್ತೀವಿ ಆ ಒಂದು ವಿದ್ಯಾರ್ಥಿಗಳ ಕಲರ್ ಇಲ್ಲಿ ಆ ಒಂದು ತರಗತಿ ಕಲರು ಗ್ರೀನ್ ಕಲರಲ್ಲಿ ಬಂದಿರುತ್ತೆ. ಯಾವ ಒಂದು ತರಗತಿಯ ವಿದ್ಯಾರ್ಥಿಗಳಿಗೆ ಎಮ್ ಡಿ ಎಮ್ ಮತ್ತು ಮಿಲ್ಕ್ ಸರ್ವ್ ಮಾಡಿರುವುದಿಲ್ಲ ಆ ಒಂದು ತರಗತಿ ಇಲ್ಲಿ ರೆಡ್ ಮಾರ್ಕಲ್ಲಿ ಬರುತ್ತೆ. ಎರಡನೇ ತರಗತಿ ನಾನು ಎಮ್ ಡಿ ಎಮ್ಮು ಮತ್ತು ಮೀಲು ಮಿಲ್ಕು ಸರ್ವ್ ಮಾಡಿಲ್ಲ, ಹೀಗಾಗಿ ಇಲ್ಲಿ ರೆಡ್ ಮಾರ್ಕ್ ಬಂದಿದೆ. ಈಗ ಇದನ್ನು ಕೂಡ ನಾನು ಸರ್ವ್ ಮಾಡ್ತೀನಿ. ನಾವು ನೇರವಾಗಿ ಇಲ್ಲಿನೂ ಕೂಡ ಕ್ಲಿಕ್ ಮಾಡ್ಬೋದು. ಇದರ ಮೇಲೆ ನಾನು ಕ್ಲಿಕ್ಕನ್ನು ಮಾಡ್ತೀನಿ. ಕ್ಲಿಕ್ಕನ್ನು ಮಾಡಿದಾಗ ಈ ರೀತಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ಸಬ್ಮಿಟನ್ನು ಕೊಡ್ತೀನಿ. ಸಬ್ಮಿಟನ್ನು ಕೊಟ್ಟಾಗ ಮತ್ತೆ ಅಟೆಂಡೆನ್ಸ್ ಹಾಕುವಂಥ ಒಂದು ಡ್ಯಾಶ್ ಬೋರ್ಡ್ ಓಪನ್ ಆಗುತ್ತೆ. ಇಲ್ಲಿ ಮೀಲ್ ಇಲ್ಲಿ ಕ್ಲಿಕ್ಕನ್ನು ಮಾಡ್ತೀನಿ. ಪ್ರೆಸೆಂಟ್ ಆಗಿರುವಂಥ ಎಲ್ಲ ವಿದ್ಯಾರ್ಥಿಗಳ ಮುಂದೆ ಇಲ್ಲಿ ಆಟೋಮೆಟಿಕ್ಕಾಗಿ ಕ್ಲಿಕ್ ಆಗುತ್ತೆ. ನಂತರ ಮಿಲ್ಕ್ ಈ ಒಂದು ಬಾಕ್ಸಲ್ಲಿ ಕ್ಲಿಕ್ಕನ್ನು ಮಾಡ್ತೀನಿ. ಆಟೋಮೆಟಿಕ್ಕಾಗಿ ಪ್ರೆಸೆಂಟ್ ಆಗಿರುವಂಥ ಎಲ್ಲ ವಿದ್ಯಾರ್ಥಿಗಳ ಚೆಕ್ ಬಾಕ್ಸಲ್ಲಿ ಕ್ಲಿಕ್ ಆಗುತ್ತೆ. ನಂತರ ಇಲ್ಲಿ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ಕನ್ನು ಮಾಡ್ತೀನಿ. ಮಾಡಿ ಇಲ್ಲಿ ಓಕೆನ ಕೊಡ್ತೀನಿ. ಓಕೆ ಕೊಟ್ಟಾಗ ಇಲ್ಲಿ ಎಲ್ಲ ತರಗತಿಗಳು ಕೂಡ ಗ್ರೀನ್ ಕಲರಲ್ಲಿ ಶೋ ಆಗುತ್ತೆ. ನಾವು ಅಟೆಂಡೆನ್ಸನ್ನು ಫಿಲ್ ಮಾಡಿದಾಗ ಮಾತ್ರ ಇಲ್ಲಿ ಗ್ರೀನ್ ಕಲರ್ ಬರುತ್ತೆ. ಒಂದು ವೇಳೆ ಅಟೆಂಡೆನ್ಸನ್ನು ಫಿಲ್ ಮಾಡದೇ ಇದ್ದರೆ ಇಲ್ಲಿ ರೆಡ್ ಮಾರ್ಕಲ್ಲಿ ತೋರಿಸುತ್ತೆ. ಈಗ ನಾವು ವಿದ್ಯಾರ್ಥಿಗಳ ಎಮ್ ಡಿ ಎಮ್ ಮತ್ತು ಮಿಲ್ಕನ್ನು ಸರ್ವ್ ಮಾಡಿದ್ದೀವಿ. ಈಗ ನಾವು ಇಲ್ಲೂ ಕೂಡ ಸಿಂಕ್ ಮಾಡಬೇಕಾಗುತ್ತೆ. ಸಿಂಕ್ ಮಾಡಬೇಕಾದ್ರೆ ರೈಟ್ ಸೈಡಲ್ಲಿ ಮೇಲ್ಗಡೆ ತ್ರೀ ಡಾಟಲ್ಲಿ ನಾವು ಕ್ಲಿಕ್ಕನ್ನು ಮಾಡಿ ಮತ್ತು ಸಿಂಕ್ ಇದರ ಮೇಲೆ ಕ್ಲಿಕ್ಕನ್ನು ಮಾಡಿ. ಕ್ಲಿಕ್ಕನ್ನು ಮಾಡಿದಾಗ ಅಪ್ಲೋಡ್ ಮಾಸ್ಟರಲ್ಲಿ ಮೊದಲನೇ ಒಂದು option daily M D M beneficiaries with attendance ಅಂತ ಇದೆ. ಈ ಒಂದು ಚೆಕ್ ಬಾಕ್ಸಲ್ಲಿ ನೀವು ಕ್ಲಿಕ್ಕನ್ನು ಮಾಡಿ. ಕೆಳಗಡೆ ಇಲ್ಲಿ ಅಪ್ಲೋಡ್ ಡಾಟಾ ಅಂತ ಇದೆ, ಇದರ ಮೇಲೆ ನಾವು ಕ್ಲಿಕ್ಕನ್ನು ಮಾಡಬೇಕು. ಕ್ಲಿಕ್ಕನ್ನು ಮಾಡಿದಾಗ ಡಾಟಾ ಸಿಂಕ್ರೋನೈಸೇಷನ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಇಲ್ಲಿ ಓಕೆ ಇದರ ಮೇಲೆ ನಾವು ಕ್ಲಿಕ್ಕನ್ನು ಮಾಡಬೇಕು. ಕ್ಲಿಕ್ಕನ್ನು ಮಾಡಿ ಇಲ್ಲಿ ಸಕ್ಸಸ್ ಬಂದಾಗ ನಾವು ವಿದ್ಯಾರ್ಥಿಗಳ ಎಮ್ ಡಿ ಎಮ್ ಮತ್ತು ಮಿಲ್ಕನ್ನು ಸಕ್ಸಸ್ಫುಲ್ಲಾಗಿ ಆನ್ಲೈನ್ನಲ್ಲಿ ಹಿಂದೀಕರಣ ಮಾಡಿದಾಗುತ್ತೆ. ಈ ರೀತಿಯಾಗಿ ನೀವು ಭಾಳ ಸರಳವಾಗಿ ವಿದ್ಯಾರ್ಥಿಗಳ ಬಿಸಿಯೂಟ ಸೇವಿಸಿದ ಮಾಹಿತಿ ಮತ್ತು ವಿದ್ಯಾರ್ಥಿಗಳು ಹಾಲನ್ನು ಸೇವಿಸಿದ ಮಾಹಿತಿಯನ್ನು ಹಿಂದೀಕರಣ ಮಾಡ್ಬೋದು. ಮೊದಲು ನಾವು ಕೇವಲ ಎಮ್ ಡಿ ಎಮ್ ಆ್ಯಪಲ್ಲಿ ಮಾತ್ರ ನಾವು ಅಟೆಂಡೆನ್ಸನ್ನು ಹಾಕ್ತಿದ್ವಿ, ಮೀಲನ್ನು ಹಾಕ್ತಿದ್ವಿ ಮತ್ತು ಮಿಲ್ಕನ್ನು ಹಾಕ್ತಿದ್ವಿ. ಈಗ ಎರಡು ಆ್ಯಪನ್ನು ಬಳಸ್ಕೊಂಡು, ಒಂದನೇದು S A T S Karnataka ಆ್ಯಪ್ನಲ್ಲಿ ಅಟೆಂಡೆನ್ಸನ್ನು ಹಾಕಬೇಕು. ಎರಡನೇದಾಗಿ S A T S M D M ಆ್ಯಪ್ನಲ್ಲಿ ಬಿಸಿಯೂಟ ಸೇವಿಸಿದ ಮಕ್ಕಳ ಮಾಹಿತಿ ಮತ್ತು ಮಿಲ್ಕನ್ನು ಸೇವಿಸಿದ ಮಕ್ಕಳ ಮಾಹಿತಿಯನ್ನು ಹಿಂದೀಕರಣ ಮಾಡಬೇಕು. ಆವಾಗ ಮಾತ್ರ ನಾವು ಈ ಪ್ರೋಸೆಸ್ಸನ್ನು ಕಂಪ್ಲೀಟ್ ಮಾಡಿದಾಗುತ್ತೆ. ಈ ಒಂದು ವಿಡಿಯೋ ತಮ್ಮೆಲ್ಲರಿಗೂ ಅನುಕೂಲ ಆಯಿತಾ ಅಂತ ಭಾವಿಸ್ತಾ ಇದ್ದೀನಿ. ಅನುಕೂಲ ಆಗಿದ್ದರೆ ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ.